ಸಂಗಮೇಶ್ವರ ದೇವರಿಗೆ, ಶ್ರೀ ಅಪ್ಪಯ್ಯ ಸ್ವಾಮಿ ದೇವರಿಗೆ ಪ್ರಾರ್ಥಿಸಿ, ಇವತ್ತೇನು ಒಂದು ಸಾರ್ವಜನಿಕ ಮಹಿಳೆಯರಿಗಾಗಿ ನಿರ್ಮಾಣ ಮಾಡಿರುವಂಥ ಶೌಚಾಲಯ, ಆ ಶೌಚಾಲಯವನ್ನು ಇವತ್ತು ಯಾರೋ ಯಾರನ್ನುವಂಥದ್ದು ಅದು ತನಿಖೆಯಲ್ಲಿ ಗೊತ್ತಾಗುವಂಥದ್ದು. ಅದರ ವಿವರಣೆ ಎಲ್ಲ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ಗೊತ್ತಾಗಿರ್ತದೆ. ಸಾರ್ವಜನಿಕ ಆಸ್ತಿ ಮತ್ತು ಮಹಿಳೆಯರಿಗಾಗಿ ಮಾಡಿರುವಂಥ ಈ ಶೌಚಾಲಯ ಅದನ್ನು ನಿರ್ಮೂಲನೆ ಮಾಡಬೇಕಾದ್ರೆ, ಡಿಮಾಲಿಷ್ ಮಾಡಬೇಕಾದ್ರೆ ಯಾವ ರೀತಿ ಅದರದ್ದು ಒಂದು ನಿಯಮ ನಿಯಮಾವಳಿಗಳದಾವ ಅನ್ನುವಂಥದ್ದು ಅರ್ಥ ಮಾಡ್ಕೋಬೇಕಾಗಿತ್ತು. ಈ ಸಂದರ್ಭದಲ್ಲಿ ನಾನು ಇಷ್ಟೇ, ಇದೆಲ್ಲ ಏನಿದ್ದಾರೆ ಇವರ ಅನುಕೂಲಕ್ಕಾಗಿ ನಾವು ಆ ಶೌಚಾಲಯವನ್ನು ನಾನು ಶಾಸಕನಿದ್ದಾಗ ಎರಡು ಸಾವಿರದ ಒಂದರಲ್ಲಿ ನಿರ್ಮಾಣ ಮಾಡಿದ್ದೀವಿ. ಆಗಿನ ಕಾಲಕ್ಕೆ ಶಾಸಕರ ಅಭಿವೃದ್ಧಿ ನಿಧಿಯಿಂದ ನಾವು ಒಂದು ಲಕ್ಷ ರೂಪಾಯಿ ಅನುದಾನ ಕೊಟ್ಟು, ಯಾಕಂತಂದ್ರೆ ಆ ಆಗಿನ ಪರಿಸ್ಥಿತಿ ನೋಡಿದ್ರೆ ಈಗ ಬಹಳಷ್ಟು ಶೌಚಾಲಯಗಳಾಗ್ಯಾವ. ಪ್ರೈವೇಟ್ ಈಗ ಸರ್ಕಾರ ನಿಯಮ ಮುಖಾಂತರ ಖಾಸಗಿಯಾಗಿ ಮಾಡ್ಕೊಲಿಕ್ಕೆ ಹತ್ತಿದ್ದಾರೆ. ಬಟ್ ನಾವು ಎಮ್ ಎಲ್ ಎ ಇದ್ದಾಗ ಬಹಳಷ್ಟು ಜನ ಬಹಿರ್ದೆಶೆಗೆ, ವಿಶೇಷವಾಗಿ ಮಹಿಳೆಯರು, ಮತ್ತು ಈಗೇನು ಈ ಈ ಒಂದು ರೋಡ್ ಅದ ಸ್ಟೇಟ್ ಹೈವೇ, ಇದರ ಆಜು ಬಾಜುಕಿದ್ದಾರ ಜಾಸ್ತಿ ಎಲ್ಲ ದಲಿತ ಸಮಾಜದವರಲ್ಲ, ಅಂದ್ರೆ ಬಡವರು, ಎಲ್ಲ ಬಡವರು. ಅವರಿಗೆ ಶೌಚಾಲಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಹೀಗಾಗಿ ಬಹಿರ್ದೆಶೆಗೆ ಎಲ್ಲ ಹೊರಗೆ ಓಪನ್ ಆಗಿ ಬ ಅವ್ರು ಮಹಿಳೆಯರಿಗೆ ಒಂದು ಅದು ಗೌರವನೂ ಅಲ್ಲ, ಒಂದು ಕಡೆ ಅದು ಇದು ಸ್ವಚ್ಛತೆಯೂ ಅಲ್ಲ, ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಎಲ್ಲ ದೃಷ್ಟಿಯಿಂದ ಇದನ್ನು ಗಮನಿಸಿ ಅವರ ವಿನಂತಿ ಮೇರೆಗೆ ನಾವು ಅವಾಗ ಮಾಡಿದ್ದೀವಿ. ಈಗ ಈ ವಿಷಯದಲ್ಲಿ ಇಪ್ಪತ್ತೊಂದು ವರ್ಷ, ಇಪ್ಪತ್ತೆರಡು ಮೂರು ವರ್ಷ ಆಯ್ತು. ಈಗ ಇಪ್ಪತ್ತೆರಡು ಮೂರು ವರ್ಷ ಅದು ಶೌಚಾಲಯ ಇತ್ತು, ಉಪಯೋಗದಲ್ಲಿತ್ತು, ಪಂಚಾಯತಿಗಿದು ನಿಮಗೆ ಗೊತ್ತದ. ಆ್ಯಕ್ಚುಲಿ ತಾ ಇದೇನು ಎಮ್ ಎಲ್ ಎ ಅವ್ರ ಫಂಡ್ ಬರ್ತದ, ಅದು ತಾಲೂಕ್ ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿಗೆ ಬರ್ತದ. ಅಲ್ಲಿ ಜಿಲ್ಲಾ ಪಂಚಾಯತಿಯಿಂದ ಅಥವಾ ತಾಲೂಕ್ ಪಂಚಾಯತಿಯಿಂದ ನಿರ್ಮಾಣ ಮಾಡ್ತಾರೆ. ಆವಾಗ ಶೌಚಾಲಯಗಳನ್ನು ತಾಲೂಕ್ ಪಂಚಾಯತಿಯಿಂದ ಬೆಳವಲ ಅಂತ ಹೇಳಿ ಇದ್ರು ಆವಾಗ. ನೀವು ಅಗಲಾಗ್ರಿ ಅಂದ್ರೆ ಅವ್ರು ಇರ್ಲಾಕ ಜಾಗ
ಸಂಬಂಧಪಟ್ಟಂಗೆ ಒಂದು ಪ್ರತಿಭಟನೆಯನ್ನ ಸನ್ಮಾನ್ಯ ಮಾಜಿ ಶಾಸಕರಾಗಿರುವಂಥ ಡೊಂಗರಗಾಂವ್ ಸರ್ ಅವರು ಸಮಕ್ಷಮ ಚಿದಾನಂದ ತಲಕೇರಿಯವರ ನೇತೃತ್ವದಲ್ಲಿ ಸರ್ ತಮ್ಮ ಸಮಕ್ಷಮ ಸರ್ ಆಯ್ತು.
ಇಲ್ಲ, ಅವ್ರು ಮಾಡಕತ್ತಾರ, ನಾ ನಿಮ್ಮಂಗೆ ಬಂದಿಲ್ಲ ಸ್ಟ್ರೈಕ್ನ, ನಾನು ಸ್ಟ್ರೈಕ್ದು ಭಾಗಿಯಲ್ಲ. ನಮಸ್ಕಾರ.
ಉಪಸ್ಥಿತರಿರುವಂತಹ ಸನ್ಮಾನ್ಯ ಮಾಜಿ ಶಾಸಕರು.